ಪ್ರಕರಣದಲ್ಲಿ ಮುಧೋಳದಲ್ಲಿ ಸುಮಾರು ಐವತ್ತು ಲಾರಿಗಳಿಗೆ ಬೆಂಕಿ ಇಟ್ಟಿದ್ದಾರೆ. ಸೊ ಫ್ಯಾಕ್ಟ್ರಿಗೆ. ಸೊ ಎಲ್ಲಿ ನಿಲ್ತಾ ಇಲ್ಲ ಕಬ್ಬಿನ ಹೋರಾಟಗಾರರು.
ನೋಡ್ರಿ, ಮುಧೋಳದಲ್ಲಿ ಕಬ್ಬಿನ ಬೆಳೆಗಾರರು ಸ್ಟ್ರೈಕ್ ಮಾಡೋಕೆ ಹದಿನೈದು ದಿವಸ ಆಯಿತು, ಏನೋ ಒಂದೇ ದಿವಸಕ್ಕಾಗಿಲ್ಲ. ಯಾವ ಆಸಕ್ತಿಯನ್ನು ಬೆಳಗಾವಲ್ಲಿ ಸರ್ಕಾರ ತೋರಿಸಿತ್ತು ಅದು ತೋರಿಸ್ತಾ ಇಲ್ಲ. ಮತ್ತು ಮುಧೋಳದವ್ರು ಹೇಳಿದರು, ನಾವು ನಿಮ್ಮ ಈ ತೀರ್ಮಾನವನ್ನು ಒಪ್ಪೋದಿಲ್ಲ ಅಂತ. ಅದನ್ನು ಸರಿಪಡಿಸೋದಕ್ಕೆ ಕಾಲಾವಕಾಶ ಇದ್ದರೂ ಕೂಡ ಸರ್ಕಾರ ವಿಫಲವಾಗಿದೆ. ಸರ್ಕಾರವೇ ನೇರ ಹೊಣೆ ಈಗ ಆಗಿರುವಂಥ ಇದಕ್ಕೆ. ಆ ಸರಿಯಾದ ಸಮಯದಲ್ಲಿ ಅದನ್ನು ನಿಭಾಯಿಸಿದರೆ ಇದನ್ನು ತಪ್ಪಿಸ್ಬೋದಾಗಿತ್ತು. ಈಗಾಗಿದೆ. ಒಂದು ಹಿಂಸಾಚಾರ ಯಾರೇ ಮಾಡಿದರೂ ಕೂಡ ಅದು ಸರಿಯಲ್ಲ. ಯಾರ್ಯಾರು ಅದರಲ್ಲಿದ್ದಾರೆ, ಯಾರೇ ಇದ್ದರೂ ಕೂಡ ಅವ್ರ ಮೇಲೆ ಕ್ರಮ ಆಗಬೇಕು, ಕಾನೂನು ಕ್ರಮ ಆಗಬೇಕು. ಮತ್ತು ಯಾವ್ಯಾವ ರೈತರ ಕಬ್ಬ ನಷ್ಟ ಆಗಿದೆ ಆ ನಷ್ಟವನ್ನು ಸರ್ಕಾರ ತುಂಬಿಕೊಡ್ಬೇಕು. ಯಾಕಂದರೆ ಕಷ್ಟಪಟ್ಟು ದುಡಿದು ಅವ್ನು ಇನ್ನೋಸೆಂಟ್ ರೈತ, ಅವ್ನು ಬಂದು ಮಾಡಿದ್ದಾನೆ. ಕಾರ್ಖಾನೆಗಳಿಗೆ ಸೂಚನೆ ಕೊಟ್ಟು ನಾವು ತೀರ್ಮಾನ ಮಾಡೋವರೆಗೂ ಸ್ಟಾರ್ಟ್ ಮಾಡಬೇಡ್ರಿ ಅಂತ ಕೆಲವೇ ಕೆಲವು ಕಾರ್ಖಾನೆಗಳ ಸಮಸ್ಯೆ ಇದೆ. ಅದನ್ನ ಸೂಚನೆ ಕೊಟ್ಟು ಕಾರ್ಖಾನೆಯವರು ಅವ್ರು ಅವರು ನಿಲ್ಲಿಸ್ಬಿಟ್ಟಿದ್ರೆ ಇದು ಸಮಸ್ಯೆನೇ ಆಗ್ತಿದ್ದಿಲ್ಲ. ಅಷ್ಟನ್ನು ಕೂಡ ಮಾಡೋಕ್ಕಾಗಲಿಲ್ಲ ಅಂದರೆ ಎಂಥ ಸರ್ಕಾರ, ಬೇಜವಾಬ್ದಾರಿ ಸರ್ಕಾರ.
ಇಷ್ಟೆಲ್ಲ ದೊಂಬೆ ಹೇಳೋದಕ್ಕೆ BJP ಕಾರಣ ಅನ್ನುವಂಥದ್ದು ಈಶ್ವರ್ ಖಂಡ್ರೆ ಅವರ ಮಾತಾಗಿದೆ ಸರ್.
ಈಶ್ವರ್ ಖಂಡ್ರೆಗೆ ಏನು ಗೊತ್ತಿದೆ? ಇವತ್ತು BJP ಹೆಂಗೆ ಕಾರಣ? ಅಲ್ಲಿ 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 ಸ್ಟ್ರೈಕ್ ಕೂತವ್ರು ಯಾರು? ರೈತರು. ಸ್ಟ್ರೈಕ್ ಕೂತವ್ರು ರೈತರು. ಅಲ್ಲಿ ಬೆಳಗಾಂನ ಸ್ಟ್ರೈಕ್ ಕೂತವ್ರು ರೈತರು. ಜನ Congress ಸರ್ಕಾರ ವಿರುದ್ಧ ಎಲ್ಲ ಎಲ್ಲ ಜಿಲ್ಲೆಯಲ್ಲಿ ವಿಶೇಷವಾಗಿ ರೈತರು ಇವತ್ತು ತಿರುಗಿ ಬಿದ್ದಿದ್ದಾರೆ. ಅದು ಅವ್ರ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತಂದರೆ ಅವ್ರ ದುರ್ದೈವ ಅಷ್ಟೇ.